ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಒನ್ಇಂಡಿಯಾ ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಗುರುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕ ಹಾಗೂ ಆರೋಗ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ನಾವು ಒಳ್ಳೆ ವಿಚಾರಗಳನ್ನು ನಿತ್ಯ ಪಂಚಾಂಗ ದ್ವಾದಶ ರಾಶಿ ಗೋಚಾರ ಫಲವನ್ನು ತಿಳಿತಾ ಬರ್ತಾ ಇದ್ದೀವಿ. ಒಂದೊಂದು ದಿನ ಒಂದೊಂದು ಶುಭ ವಿಚಾರಗಳನ್ನು ತಿಳ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು. ಅದರಿಂದ ನಾವು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಮಾಡಿಸ್ಬೇಕು, ಕೊನೆಗೆ ಮೋಕ್ಷವನ್ನು ಪಡಿಬೇಕು. ಇದೇ ನಮ್ಮ ಭಾರತ ದೇಶದ ಭವ್ಯ ಪರಂಪರೆಯ ಇತಿಹಾಸದ ಎಲ್ಲ ವಿಧವಾದಂಥ ಋಷಿಮುನಿಗಳ ಒಂದು ದರ್ಶನ ಅಂತ ಹೇಳ್ತೀವಿ. ಹಾಗಾಗಿ ಬನ್ನಿ, ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ದರ್ಶನಗಳನ್ನು ಮಾಡೋದ್ರಿಂದ ನಮಗೆ ಅದೃಷ್ಟಗಳು ಬರುತ್ತೆ ಅಂತ ಹೇಳ್ತಾರೆ. ಯಾವ ಯಾವ ದರ್ಶನವನ್ನು ನಾವು ಮಾಡಬೇಕು? ಮೊದಲಿಗೆ ಒಂದು ಶ್ಲೋಕವನ್ನು ನೋಡೋಣ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತಂ ಅನ್ನುವಂಥ ಒಂದು ಶ್ಲೋಕ ಇದೆ. ಏನೀ ಶ್ಲೋಕದ ಅರ್ಥ? ಬೆಳಗ್ಗೆ ಎದ್ದು ಕೂಡಲೇ ಯಾರ್ಯಾರನ್ನ ನೀವು ದರ್ಶನ ಮಾಡಬೇಕು, ಏನನ್ನ ನೋಡಿದ್ರೆ ನಿಮಗೆ ಆ ದಿನ ಶುಭವಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ಕಪಿಲಾಂ. ಕಪಿಲಾಂ ಅಂತಂತಂದ್ರೆ ಕಪ್ಪು ಹಸುವನ್ನ ದರ್ಶನ ಮಾಡೋದ್ರಿಂದ. ಎರಡನೇದು ದರ್ಪಣಂ, ಕನ್ನಡಿಯನ್ನ ದರ್ಶನ ಮಾಡೋದ್ರಿಂದ. ಒಂದು ವಿಚಾರ, ಎದ್ದ ಕೂಡಲೇ ಕನ್ನಡಿಯನ್ನ ದರ್ಶನ ಮಾಡಬಾರ್ದು. ಭಗವಂತನ ಫೋಟೋನೋ ಅಥವಾ ಏನಾದರೂ ಭಗವಂತನ ಒಂದು ಚಿತ್ರಪಟವನ್ನ ಅಥವಾ ಭಗವಂತನ ನಾಮವನ್ನ ಕೇಳಿಸ್ಕೊಂಡು ಆಮೇಲೆ ಕನ್ನಡಿಯನ್ನ ದರ್ಶನ ಮಾಡಬೇಕು. ಯಾಕಂದ್ರೆ ಕನ್ನಡಿಯನ್ನ ದರ್ಶನ ಮಾಡಿದ್ರೆ ನಿಮ್ಮ ಮುಖ ನಿಮಗೆ ದರ್ಶನ ಆಗುತ್ತೆ. ಹಾಗಾಗಿ ಮೊದಲನೇದು ಕಪ್ಪು ಹಸು, ನಂತರ ವಿಶೇಷವಾಗಿ ಕನ್ನಡಿ ದರ್ಪಣವನ್ನ, ಮೂರನೇದಾಗಿ ಸೂರ್ಯನನ್ನ, ಭಾನು ಅಂತ ಹೇಳ್ತೀವಿ ಸೂರ್ಯ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಸೂರ್ಯೋದಯ ಆಗ್ತಾ ಇರುತ್ತೆ. ಹಾಗಾಗಿ ಸೂರ್ಯನನ್ನ ದರ್ಶನ ಮಾಡೋದ್ರಿಂದ, ಭಾಗ್ಯವಂತರನ್ನ ದರ್ಶನ ಮಾಡೋದ್ರಿಂದ, ಸದಾಕಾಲ ಜೀವನದಲ್ಲಿ ಅದೃಷ್ಟವನ್ನೇ ಹೊಂದಿರತಕ್ಕಂಥ ವ್ಯಕ್ತಿಗಳನ್ನ ದರ್ಶನ ಮಾಡೋದ್ರಿಂದ, ಇದು ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ನಮ್ಮ ದೇಶದ ರಾಜನ ದರ್ಶನ ಮಾಡೋದ್ರಿಂದ, ನಮ್ಮ ಕುಲ ಗುರುಗಳನ್ನ ದರ್ಶನ ಮಾಡೋದ್ರಿಂದ, ಹಾಗೂ ಪತಿವ್ರತ ಸ್ತ್ರೀಯರು. ಪತಿವ್ರತ ಸ್ತ್ರೀಯರಂತಂದ್ರೆ ಕಾಲಿಗೆ ಮೆಟ್ಟಿಗಳನ್ನು ಹಾಕ್ಕೊಂಡು, ಕೈಗೆ ಬಳೆಗಳನ್ನು ಹಾಕ್ಕೊಂಡು, ಸೀರೆಯನ್ನು ಉಟ್ಕೊಂಡು, ಹೂವನ್ನು ಮುಡ್ಕೊಂಡು, ಕುಂಕುಮ ಅರಿಶಿಣನ ಇಟ್ಕೊಂಡು, ಮಾಂಗಲ್ಯ ಧಾರಣೆ ಮಾಡ್ಕೊಂಡಿರ್ತಕ್ಕಂಥ ಪತಿವ್ರತ ಸ್ತ್ರೀಯನ್ನ ದರ್ಶನ ಮಾಡೋದ್ರಿಂದ, ಇದರಲ್ಲಿ ಇಷ್ಟೂ ದರ್ಶನ ಮಾಡಿದ್ರೆ ವಿಶೇಷ. ಇದರಲ್ಲಿ ಯಾವುದಾದ್ರೂ ಒಂದನ್ನು ದರ್ಶನ ಮಾಡಿದ್ರು ಕೂಡ ಆ ದಿನ ನಿಮಗೆ ಶುಭವಾಗಿರುತ್ತೆ, ನಿಮ್ಮ ಜೀವನ ಸನ್ಮಂಗಳವಾಗುತ್ತೆ. ಹಾಗಾಗಿ ಪ್ರಿಯ ವೀಕ್ಷಕರೇ, ಈ ವಿಚಾರದಲ್ಲಿ ಏನು ಸಾಧ್ಯವಾಗುತ್ತೋ ಅದನ್ನು ಮಾಡಿ, ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಇನ್ನು ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದ್ರೆ, ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಗುರುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲ ಪಕ್ಷ ಏಕಾದಶಿ. ಈ ದಿನ ಕೃತ್ತಿಕಾ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ರಾ ಮಾತ್ರ ಇರುತ್ತೆ. ಅದಾದ ನಂತರ ರೋಹಿಣಿ ನಕ್ಷತ್ರ ದಿನಪೂರ್ತಿ. ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೇಳು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ್ ಮೂರು ನಿಮಿಷದವರೆಗೂ ಇರುತ್ತೆ. ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೂ. ಇನ್ನು ಇದರಿಂದ ದುರ್ಮುಹೂರ್ತದ ವಿಚಾರಕ್ಕೆ ಬಂದರೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತ್ ಮೂರು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನ ಪ್ರಾರಂಭ ಮಾಡಬೇಡಿ. ಇನ್ನು ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರಿಗೆ ರವಿದಶೆ, ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರಿಗೆ ಚಂದ್ರದಶೆ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಬನ್ನಿ ವೀಕ್ಷಕರೇ, ಹನ್ನೆರಡು ರಾಶಿಗಳ ಫಲವನ್ನು ಹೇಗಿದೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿಯವರಿಗೆ ದಿನ ಸಾಧಾರಣ ಫಲದಾಯಕ. ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಒಳ್ಳೆಯದು. ಮೇಷರಾಶಿಯವರು ಭೂ ವ್ಯಾಪಾರಿಗಳಿಗೆ ನಷ್ಟ ಸಂಭವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇವತ್ತು ಯಾವುದೋ ಹೊಸ ಅಗ್ರಿಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ಜಾಗಕ್ಕೆ ಅಡ್ವಾನ್ಸ್ ಮಾಡೋದಕ್ಕೆ ಹೋಗಬೇಡಿ, ಅಥವಾ ರಿಜಿಸ್ಟ್ರೇಷನ್ ಇವತ್ತು ಬೇಡ. ಯಾಕೆ ಅಂತಂದರೆ ಭೂ ವ್ಯಾಪಾರಿಗಳಿಗೆ ಇವತ್ತು ಮೇಷರಾಶಿಯವರಿಗೆ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದಾನೆ, ಅದು ನಷ್ಟ ಸ್ಥಾನವಾಗುತ್ತೆ. ಅದರಿಂದ ಸ್ವಲ್ಪ ಸಮಸ್ಯೆಗಳು ಅನುಭವಿಸ್ತಕ್ಕಂಥ ದಿನವಾಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥ ಒಳ್ಳೆಯದು. ನಿಮ್ಮ ಸ್ನೇಹಿತರೇ ನಿಮಗೆ ಸಹಾಯ ಮಾಡುವಂಥವರೇ ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದ್ರ ಕಡೆನೂ ಹೆಚ್ಚು ಗಮನವನ್ನು ಕೊಡಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ. ಹಾಗಾಗಿ ಇವತ್ತಿನ ಈ ದೋಷವನ್ನು ನೀವು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಗುರು ಸ್ತೋತ್ರ, ಗುರು ಮಂಗಲ ಸ್ತೋತ್ರ ಅನ್ನುವಂಥದ್ದು ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಅಥವಾ ಪ್ಲೇ ಮಾಡಿ ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ನಿಮಗೆ ಈ ದೋಷವು ಪರಿಹಾರವಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಬಹಳಷ್ಟು ಅದ್ಭುತವಾದ ಫಲಗಳು ಇವತ್ತು ವೃಷಭ ರಾಶಿಯವರಿಗೆ. ವಿವಾಹ ವಿಚಾರವಾಗಿ ಜಯಪ್ರಾಪ್ತಿ, ಮದುವೆಗೆ ಸಂಬಂಧಪಟ್ಟಂತಹ ವಿಚಾರಗಳೇನಾದರೂ ಇವತ್ತು ಮಾತುಕತೆಗಳು ನಡೀತಾ ಇದ್ರೆ ಇವತ್ತು ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ. ಹುಡುಗನನ್ನು ನೋಡುವಂಥದ್ದು, ಹುಡುಗಿ ನೋಡುವಂಥದ್ದು, ಅಥವಾ ದೊಡ್ಡವರು ಮಾತುಕತೆಗಳನ್ನು ಮಾಡುವಂಥದ್ದು, ಈ ಥರದ ಯಾವುದೇ ಒಂದು ಪ್ರಯತ್ನಗಳಿದ್ರೂ ಕೂಡ ಖಂಡಿತ ಇವತ್ತು ನಿಮಗೆ ಯಶಸ್ಸು ಅದರಲ್ಲಿ ಕಾಣುತ್ತೆ. ಜೊತೆಗೆ ಒಳ್ಳೆಯ ಫಲವನ್ನು ಕೂಡ ನೀವು ಅನುಭವಿಸ್ಬೋದು. ಇನ್ನು ವಾಹನ, ನೂತನ ವಾಹನ ಖರೀದಿಸುವಂಥ ಯೋಗ ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಖಂಡಿತವಾಗ್ಲೂ ಈ ದಿನ ನಿಮಗೆ ಯಶಸ್ಸು ಪ್ರಾಪ್ತಿಯಾಗುತ್ತೆ. ಅಲ್ಲಿಂದ ನಿಮಗೆ ಫಲಗಳು ಶುಭವಾಗುತ್ತೆ. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣಬಹುದು. ಮಿಥುನ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಧನಸ್ಥಾನ ಬಲವಾಗಿರೋದ್ರಿಂದ ಮಿಥುನ ರಾಶಿಯವರು ಭಯಪಡೋ ಅವಶ್ಯಕತೆ ಇಲ್ಲ. ಬಲವಾದಂಥ ಧನಸ್ಥಾನದ ಅನುಗ್ರಹಗಳು ನಿಮಗೆ ಸಿಗುತ್ತೆ. ಆದರೆ ಕೈವರೆಗೂ ಬಂದಿದ್ದು ಬಾಯಿವರೆಗೂ ಬಂದಿಲ್ಲ ಅನ್ನುವಂಥ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಕಾರಣ ಧನ ಧನಸ್ಥಾನದಲ್ಲಿ ರಾಶಿಯಿಂದ ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಸಮಸ್ಯೆಗಳನ್ನು ಉಂಟು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಆದರೆ ಶುಭ ದಿನ ಅಂತ ಹೇಳ್ಬೋದು. ಮತ್ತು ಈ ಮಿಥುನ ರಾಶಿಯವರು ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಿದ್ರೆ ಇವತ್ತು ಅದರಲ್ಲಿ ಜಯಪ್ರಾಪ್ತಿ ಆಗ್ತೀರಾ, ಪ್ರಮೋಷನ್ ಸಿಗುತ್ತೆ, ಅಥವಾ ಹೊಸದಾಗಿ ಅರ್ಜಿ ಆಗ್ತಕ್ಕಂಥವ್ರು ಕೂಡ ಜಯಪ್ರಾಪ್ತಿ ಇರುತ್ತೆ. ಆರೋಗ್ಯದಲ್ಲಿ ಕೂಡ ಅಭಿವೃದ್ಧಿಯನ್ನ ಕಾಣಬಹುದಾಗಿರುತ್ತೆ.
ಕರ್ಕಾಟಕ ರಾಶಿಯವರಿಗೆ ಶುಭದಾಯಕವಾಗಿದ್ದು, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಅತ್ಯಂತ ಶುಭ ದಿನ. ಪರೀಕ್ಷೆಯ ಸಂಬಂಧಪಟ್ಟಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ. ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಒಳ್ಳೆಯ ಶುಭ ದಿನ ಅಂತ ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ. ಅದಲ್ಲದೆ ಇವತ್ತು ಬಂಗಾರ ಬೆಳ್ಳಿ ಖರೀದಿ ಮಾಡುವಂಥವ್ರಿಗೂ ಕೂಡ ಶುಭ ದಿನ. ಆಸ್ತಿ ಖರೀದಿ ಮಾಡೋರ್ಗೂ ಶುಭ ದಿನವಾಗುತ್ತೆ. ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಅದೃಷ್ಟದ ದಿನ ಅಂತ ಹೇಳ್ಬೋದು. ಧನಲಾಭ ಪ್ರಾಪ್ತಿ ಅಂತ ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹ ರಾಶಿಯವರಿಗೆ ಈ ದಿನ ಸ್ವಲ್ಪ ತೊಂದರೆಗಳು, ಅಶುಭದಾಯಕ, ವೃಥಾ ತಿರುಗಾಟ, ಸುಮ್ಮನೆ ಕೆಲಸನೇ ಇರೋದಿಲ್ಲ, ಸುಮ್ಮನೆ ಸುತ್ತಾಡ್ಕೊಂಡ್ ಬರ್ತಾ ಇರೋದು, ಗಾಡಿಗೆ ಕಾರ್ಗೆ ಪೆಟ್ರೋಲ್ ಹಾಕೊಂಡು ಸುಮ್ಮನೆ ಸುತ್ತಾಡ್ಕೊಂಡ್ ಬರ್ತಾ ಇರೋದು, ಈ ಥರದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸಿಂಹರಾಶಿಯವರು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಆ ಪ್ರಯಾಣ ಕಾಲದಲ್ಲಿ ಕೂಡ ಸ್ವಲ್ಪ ಅಪಘಾತಗಳು ಅದು ಇದಾಗುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ದೃಢ ಸಂಕಲ್ಪ, ಯೋಚನಾ ಶಕ್ತಿಯಿಂದ ಎಲ್ಲವನ್ನು ನಿವೃತ್ತಿ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಗೇನಾದರೂ ಇವತ್ತು ಕೋರ್ಟು ಕಚೇರಿ ವಿಚಾರಗಳಿದ್ರೆ ಅದರಲ್ಲಿ ನಿಮಗೆ ಜಯಪ್ರಾಪ್ತಿ ಆಗಲ್ಲ, ಸ್ವಲ್ಪ ಅಪಜಯಗಳು ಇರುತ್ತೆ. ಅದರ ಕಡೆ ಹೆಚ್ಚು ಗಮನವನ್ನು ಕೊಡುವಂಥದ್ದು ಒಳ್ಳೆಯದು. ನಂಬಿಕಸ್ಥರಿಂದ ಮೋಸ ಹೋಗುವಂಥ ಸಾಧ್ಯತೆ. ಅಂದರೆ ತುಂಬ ಯಾರನ್ನು ನಂಬ್ತೀರಾ, ಉದಾಹರಣೆಗೆ ಲಾಯರ್ನೋ ಅಥವಾ ನಿಮ್ಮ ಅಣ್ಣ ತಮ್ಮದನ್ನೋ ಸ್ನೇಹಿತರನ್ನೋ ಯಾರನ್ನೋ ನಂಬಿ ನೀವು ತುಂಬ ಅತ್ಯಮೂಲ್ಯವಾಗಿರ್ತಕ್ಕಂಥ ಪತ್ರಗಳನ್ನು ಕೊಡುವಂಥದ್ದು, ಈ ಥರದ್ದೇನೋ ಅವರಿಗೆ ಅಗ್ರಿಮೆಂಟನ್ನು ಓದ್ದೇನೆ ಸೈನ್ ಹಾಕುವಂಥದ್ದು, ಈ ಥರದ್ದೇನಾದರೂ ಮಾಡೋದ್ರಿಂದ ಸಿಂಹರಾಶಿಯವರಿಗೆ ಇವತ್ತು ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಹಾಗಾಗಿ ಈ ದೋಷವನ್ನು ನೀವು ಪರಿಹಾರ ಮಾಡ್ಕೊಳ್ಬೇಕಂತಂದರೆ ತುಂಬ ಸರಳ. ಯಾವುದಾದ್ರೂ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಗುರು ನಮಸ್ಕಾರವನ್ನು ಮಾಡಿ ಹೋಗಿ, ಗುರು ಬಲ ಬರುತ್ತೆ, ಈ ದೋಷ ನಿಮಗೆ ಪರಿಹಾರವಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಸಹೋದರರಿಂದ ಸಹಾಯ ಪಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಲಾಭ, ಅಭಿವೃದ್ಧಿ. ದಿನದ ಅಂತ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅಡಚಣೆಗಳಾಗುವಂಥದ್ದು, ಸಹೋದರ ಸಹೋದರಿಯರ ಮಧ್ಯೆ ವೈಮನಸ್ಯಗಳು ಬರುವಂಥದ್ದು, ಹೆಂಡತಿ ಗಂಡ ಮಧ್ಯೆ ವೈಮನಸ್ಯಗಳು ಬರುವಂಥದ್ದು, ಅಥವಾ ಫ್ರೆಂಡ್ಸ್ ಜೊತೆ ಏನೋ ಆಟಕ್ಕೆ ಹೋಗಿರ್ತೀರಾ ಅಥವಾ ಶಿಕಾರಿಗೆ ಹೋಗಿರ್ತೀರಾ, ಎಲ್ಲೋ ಬೇರೆ ಕಡೆ ಹೊರಗಡೆ ಹೋಗಿರ್ತೀರಾ, ಅಲ್ಲಿ ಸ್ವಲ್ಪ ಅಸಮಾಧಾನ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟರೆ ಸಾಕಾಗತ್ತೆ. ಇನ್ನು ತುಲಾರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು, ತುಲಾರಾಶಿಯವರಿಗೆ ಈ ದಿನ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ಶುಭ ಕಾರ್ಯಗಳು ನಡೆಯುವಿಕೆ, ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ಫಲ. ತುಲಾರಾಶಿಯವರಿಗೆ ವಿಶೇಷ ಫಲ ಏನಂದ್ರೆ ಧನಸ್ಥಾನದಲ್ಲಿ ಗುರು ಇರೋದ್ರಿಂದ ಇವತ್ತಿನ ದಿನ ನಿಮಗೆ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಜಯಪ್ರಾಪ್ತಿ. ನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಇನ್ನೂರು ರೂಪಾಯಿ ಸಂಪಾದನೆ ಮಾಡುವಂಥ ಶುಭ ಯೋಗದ ದಿನ. ಜೊತೆಗೆ ಬ್ಯಾಂಕ್ ಲೋನು ಅಥವಾ ಏನಾದರೂ ಫೈನಾನ್ಸ್ ಸಂಬಂಧಪಟ್ಟಂಥ ಲೋನುಗಳನ್ನು, ಚೀಟಿ ವ್ಯವಹಾರಗಳನ್ನು ಮಾಡ್ತಾ ಇದ್ದಂಥವ್ರಿಗೂ ಕೂಡ ಇವತ್ತು ಶುಭ ಫಲ ಆಗುತ್ತೆ, ಯಶಸ್ಸು ನಿಮ್ಮದಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ವಿಶೇಷ ಫಲದಾಯಕವಾಗಿದ್ದು ಹಿರಿಯರ ಆಶೀರ್ವಾದದಿಂದ, ಸಹಾಯದಿಂದ ನಿಮಗೆ ಅನುಕೂಲಗಳಾಗುತ್ತೆ. ಆಸ್ತಿ ಖರೀದಿಸಬೇಕಾದ್ರೆ ನಿಮ್ಮ ತಂದೆ ತಾಯಿಗಳು ಅಥವಾ ನಿಮ್ಮ ದೊಡ್ಡವರು ನಿಮಗೆ ಸಹಾಯವನ್ನು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ನಿಮ್ಮ ಸಹೋದ್ಯೋಗಿಗಳ ಒಂದು ಸಹಕಾರದಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ ಮತ್ತು ವಿದೇಶಿ ಪ್ರಯಾಣದ ಯೋಗಗಳು ಸಿಗುವಂಥ ದಿನವಾಗುತ್ತೆ. ಇನ್ನು ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ಥಾನ ಪಲ್ಲಟವಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಧನುರ್ರಾಶಿಯವರಿಗೆ ಅಶುಭದಾಯಕ. ಸ್ವಲ್ಪ ಧನುರ್ರಾಶಿಯವರಿಗೆ ಸಮಸ್ಯೆಗಳು ಜಾಸ್ತಿ, ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಯಾಕೆ ಅಂತಂದ್ರೆ ರಾಜಕೀಯ ವ್ಯಕ್ತಿಗಳಿಗೆ, ಒಂದು ಪವರಲ್ಲಿ ಕುತ್ಕೊಂಡಿರ್ತಕ್ಕಂಥವ್ರಿಗೆ, ಅದು ಎಷ್ಟು ದೊಡ್ಡ ಅಧಿಕಾರಿಗಳಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಯಾರೇ ಆಗ್ಬೋದು, ಒಂದು ಪವರಲ್ಲಿ ಕುತ್ಕೊಂಡಿದ್ದಾರೆ ಅಂತಂದ್ರೆ ಅಂಥ ವ್ಯಕ್ತಿಗಳಿಗೆ ಇವತ್ತು ಒಂದು ಸ್ವಲ್ಪ ಧನ ನಷ್ಟ, ಮಾನ ನಷ್ಟ, ಭಯ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅಂದ್ರೆ ಅಶಾಂತಿಯ ವಾತಾವರಣ ಇವತ್ತು ನಿಮ್ಮಲ್ಲಿ ಕಾಯ್ತಾ ಇರುತ್ತೆ. ಹಾಗಾಗಿ ಅದ್ರ ಕಡೆ ಆಸ್ಪದವನ್ನು ಕೊಡಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಮೆಡಿಟೇಷನ್ ಮಾಡಿ, ಮುಂದಕ್ಕೆ ಜೀವನದಲ್ಲಿ ಯಾವುದೇ ತಪ್ಪಾಗಲ್ಲ, ತೊಂದರೆ ಆಗಲ್ಲ, ಸೋಲಾಗಲ್ಲ ಅಂತ ಒಂದು ಎದೆಗುಂಡಿಗೆಯಿಂದ ನೀವು ಮುಂದೆ ಹೋಗ್ತಾ ಇರಿ, ಖಂಡಿತವಾಗ್ಲೂ ಯಶಸ್ಸನ್ನು ಕಾಣ್ತೀರಾ. ಅದರ ಜೊತೆಗೆ ಷೇರು ವ್ಯವಹಾರದಲ್ಲೂ ಕೂಡ ಇವತ್ತು ಧನ ನಷ್ಟವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಮಕರ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಸಂತಾನ ನಿರೀಕ್ಷೆಯ ದಂಪತಿಗಳಿಗೆ ಶುಭ ದಿನ ಅಂತ ಹೇಳ್ಬೋದು. ಹೋಟೆಲ್ ಉದ್ಯಮಿಗಳಿಗೆ, ಹೋಟೆಲಲ್ಲಿ ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ಫಲ. ಜೊತೆಗೆ ಮಕರ ರಾಶಿಗೆ ಏಕಾದಶದಲ್ಲಿ ಗುರುಸ್ಥಾನ, ಗುರುಬಲ ಲಾಭದಲ್ಲಿರ್ತಕ್ಕಂಥ ಖಂಡಿತವಾಗ್ಲೂ ಯಶಸ್ಸನ್ನು ಕಾಣ್ತೀರಾ, ಭಯಪಡೋ ಅವಶ್ಯಕತೆ ಇಲ್ಲ. ಮತ್ತು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ಸ್ವಲ್ಪ ಖರ್ಚು ಅಧಿಕವಾಗಿರುತ್ತೆ. ಹಾಗಾಗಿ ಖರ್ಚು ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ದುಡ್ಡನ್ನು ಕೂಡಿಟ್ಕೊಂಡು ಜೀವನದ ಮುಂದಿನ ಯೋಚನೆಗಳನ್ನು ಮಾಡೋದ್ರಲ್ಲಿ ಒಳ್ಳೆಯದಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಮಿಶ್ರ ಫಲದಾಯಕ. ಸ್ವಲ್ಪ ಈ ವಿದೇಶಿ ಪ್ರಯಾಣ ಮಾಡುವಂಥವ್ರಿಗೆ ಸ್ವಲ್ಪ ಸಣ್ಣ ಪುಟ್ಟ ಅಡಚಣೆಗಳಾಗುವಂಥದ್ದು. ವಿದೇಶದಲ್ಲೇ ಇದ್ದೀರಾ ಅನ್ಕೊಳ್ಳಿ, ಏನಾದರೂ ಸಮಸ್ಯೆಗಳಾಗುವಂಥದ್ದು, ಅಯ್ಯೋ ಯಾಕಪ್ಪ ಬಂದೆ, ಸ್ವದೇಶಕ್ಕೆ ಹೋಗ್ಬಿಟ್ರೆ ಒಳ್ಳೇದಾ, ಏನಾದರೂ ಪ್ಲ್ಯಾನ್ ಮಾಡೋಣ ಮುಂದಕ್ಕೆ, ಅಥವಾ ಸ್ವಂತ ಬಿಸ್ನೆಸ್ ಮಾಡೋಣ, ಏನೋ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿರೋಣ ಅನ್ನೋಂಥ ಯೋಚನೆಗಳನ್ನು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಬಂಧುಗಳಿಂದ ಸ್ವಲ್ಪ ಏನೋ ಕಿರುಕುಳಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೆಗೆಟಿವ್ ಥಿಂಗ್ಸ್ ಬಗ್ಗೆ ಯೋಚನೆ ಮಾಡಬೇಡಿ, ಋಣಾತ್ಮಕ ಶಕ್ತಿಯ ಬಗ್ಗೆ ಯೋಚನೆ ಮಾಡಬೇಡಿ, ಅದರಿಂದ ನಿಮಗೆ ಭಯ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಧನ ನಷ್ಟವಾಗುವಂಥ ಸಾಧ್ಯತೆಯೂ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ನೂತನ ವ್ಯಕ್ತಿಗಳ ಪರಿಚಯದಿಂದ ಇವತ್ತು ಸ್ವಲ್ಪ ತೊಂದರೆಗಳನ್ನು ಕೂಡ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನಿಮ್ಮ ಮೊಬೈಲು, ಲ್ಯಾಪ್ಟಾಪು ಅಥವಾ ನಿಮಗೆ ಬಂಗಾರದ ವಸ್ತುಗಳು, ನಿಮ್ಮ ಬೆಲೆ ಬಾಳುವ ವಸ್ತುಗಳು ನಿಮ್ಮಿಂದ ದೂರವಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ದೋಷವನ್ನು ಪರಿಹಾರ ಮಾಡಿಕೊಳ್ಬೇಕಾದ್ರೆ ಗುರು ಸ್ತೋತ್ರಗಳನ್ನು ಪಾರಾಯಣ ಮಾಡಿ, ಗುರುಗಳನ್ನು ದರ್ಶನ ಮಾಡಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ, ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಕೊನೆಯದಾಗಿ ಮೀನರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಅಧಿಕ ಲಾಭ. ಒಟ್ಟಾರೆ ಹೇಳೋದಾದ್ರೆ ಮೀನರಾಶಿಯವರಿಗೆ ಅದ್ಭುತವಾದ ದಿನ ಇವತ್ತು ಅಂತ ಹೇಳ್ಬೋದು. ಸ್ಥಿರ ಆಸ್ತಿ ಖರೀದಿಸುವಂಥ ಮನಸ್ಸು ನಿಮ್ಮದಾದರೆ ಇವತ್ತು ನಿಮ್ಗೆ ಯಶಸ್ಸಾಗುತ್ತೆ. ದೀರ್ಘಕಾಲದ ಸಮಸ್ಯೆಗಳಿಂದ ದೂರವಾಗ್ತೀರಾ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಾ, ದೊಡ್ಡ ದೊಡ್ಡ ರೋಗಗಳಿಂದ ಮುಕ್ತರಾಗ್ತೀರಾ, ಸಂತೋಷಭರಿತವಾದಂಥ ವಾತಾವರಣ ಇವತ್ತು ನಿಮ್ಮಲ್ಲಿ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಇವತ್ತು ದೇವಸ್ಥಾನದಲ್ಲಿ ಏನಾದರೂ ಒಂದು ದಾನ ಧರ್ಮಾದಿಗಳನ್ನು ಮಾಡುವಂಥ ಶಕ್ತಿ, ಆಲೋಚನೆ ಇವು ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಮೀನರಾಶಿಯವರಿಗೆ ಶುಭ ಅಂತ ಹೇಳ್ಬೋದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಧನಾತ್ಮಕ ಶಕ್ತಿ, ಋಣಾತ್ಮಕ ಶಕ್ತಿ ಅಂತದ್ದು ಇದ್ದೇ ಇರುತ್ತೆ. ಸಮಸ್ಯೆಗಳು ಬಂದಾಗ ಅದನ್ನು ಪರಿಹಾರ ಮಾಡಿಕೊಳ್ಳೇಬೇಕು. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನೀವು ವ್ಯವಸಾಯ ಮಾಡುವಂಥ ಜಾಗದಲ್ಲಿ ಏನಾದ್ರು ಪರಿ ಸಮಸ್ಯೆಗಳಿದ್ರೆ, ವ್ಯಾಪಾರ ಅಥವಾ ವ್ಯವಹಾರ ಮಾಡುವಂಥ ಜಾಗದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ವ್ಯಾಪಾರ ಆಗ್ತಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತಂದರೆ ಒಮ್ಮೆ ಭೂಪರೀಕ್ಷೆ ಮಾಡಿಸ್ಕೊಳ್ಳಿ. ನಮ್ಮ ಶಿಷ್ಯ ತಂಡದವರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನಿಮ್ಮ ಮನೆಗೆ ಬಂದು ಅಲ್ಲಿ ಭೂಪರೀಕ್ಷೆಯನ್ನು ಮಾಡಿ ಅಲ್ಲಿರ್ತಕ್ಕಂಥ ದೋಷಗಳನ್ನು ತಿಳಿಸ್ತಾರೆ. ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳಿ, ಯೋಗಗಳನ್ನು ಅನುಭವಿಸಿ. ಇದಕ್ಕಾಗಿ ನಿಮ್ಗೆ ಆಗುವಂಥ ವೆಚ್ಚ ಕೇವಲ ಆರುನೂರು ರೂಪಾಯಿಗಳು. ಅದರಿಂದ ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.